ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ವಿಡಿಯೋ ತುಣುಕೊಂದನ್ನ ಗಮನಿಸಿದ್ರೆ ಹೆಚ್ಚು ಕಡಿಮೆ 18 ಸೆಕೆಂಡ್ನ ವಿಡಿಯೋ. ಈ ವಿಡಿಯೋ ಇದೀಗ ಓರ್ವ ವ್ಯಕ್ತಿಯನ್ನ ಬಲಿ ತೆಗೆದುಕೊಂಡಿದೆ. ಕೇರಳದಲ್ಲಿ ನಡೆದಿರುವಂತಹ ಘಟನೆ ಇದು. ಕೇರಳದಲ್ಲಂತೂ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಿದೆ, ಒಂದು ರೀತಿಯಲ್ಲಿ ಸಂಚಲನವನ್ನು ಮೂಡಿಸಿದೆ. ಮಾಧ್ಯಮ, ಸೋಷಿಯಲ್ ಮೀಡಿಯಾ, ಸಾರ್ವಜನಿಕ ವಲಯ ಎಲ್ಲಾ ಕಡೆಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ಇಡೀ ದೇಶದಲ್ಲೂ ಕೂಡ ಒಂದು ರೀತಿಯಲ್ಲಿ ಚರ್ಚೆಗೆ ಗ್ರಾಸವಾಗಿರುವಂತಹ ಪ್ರಕರಣ. ಆ ವಿಡಿಯೋದಲ್ಲಿ ನೀವು ಕೂಡ ಗಮನಿಸಿದ್ರಿ, ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಅದೆಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಒಂದಷ್ಟು ಜನರ ವಾದದ ಪ್ರಕಾರವಾಗಿ ಹೌದು, ಆ ಹೆಣ್ಣು ಮಗಳಿಗೆ ಆ ಸಂದರ್ಭದಲ್ಲಿ ಬೇರೆ ರೀತಿಯಾದಂಥ ಅನುಭವ ಆಗಿದೆ. ಅಂದ್ರೆ ಅಲ್ಲಿ ನಿಂತಿರುವಂತ ವ್ಯಕ್ತಿ ಹೆಣ್ಣು ಮಗಳ ಖಾಸಗಿ ಅಂಗವನ್ನ ಸ್ಪರ್ಶಿಸಿದ್ದಾರೆ ಅಥವಾ ಆ ಹೆಣ್ಣು ಮಗಳ ದೇಹವನ್ನ ಉದ್ದೇಶಪೂರ್ವಕವಾಗಿ ಸ್ಪರ್ಶಿಸಿದ್ದಾರೆ, ಅನುಚಿತ ವರ್ತನೆಯನ್ನ ತೋರಿದ್ದಾರೆ ಅನ್ನೋದು ಒಂದಷ್ಟು ಜನರ ವಾದ. ಇನ್ನೊಂದಷ್ಟು ಜನರ ವಾದದ ಪ್ರಕಾರವಾಗಿ ಆ ಹೆಣ್ಣು ಮಗಳು ಕೇವಲ ಲೈಕ್ಸ್ ಮತ್ತೆ ವ್ಯೂಸ್ ಅನ್ನ ಪಡೆಯುವಂತ ಉದ್ದೇಶದಿಂದ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ಸ್ವಲ್ಪ ಅಂತರದಲ್ಲಿ ನಿಂತ್ಕೊಂಡಿದ್ರು ಕೂಡ ಆ ಹೆಣ್ಣು ಮಗಳೇ ತೀರಾ ಹತ್ತಿರಕ್ಕೆ ಹೋಗ್ತಾ ಇದ್ದಾರೆ. ಆ ವ್ಯಕ್ತಿಯ ಕೈಗೆ ಈ ಹೆಣ್ಣು ಮಗಳೇ ತನ್ನ ದೇಹವನ್ನ ರಬ್ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆ ವ್ಯಕ್ತಿ ಹಿಂದೆ ತಿರುಗಿ ನಿಂತಿರುವಂತ ಕಾರಣಕ್ಕಾಗಿ ತಕ್ಷಣಕ್ಕೆ ಆ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಅಚಾನಕ್ಕಾಗಿ ಆ ವ್ಯಕ್ತಿಯ ಕೈ ಸ್ಪರ್ಶ ಆಗಿರುವಂತ ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲೂ ಕೂಡ ವಾದವನ್ನ ಮಾಡಲಾಗ್ತಾ ಇದೆ. ಎರಡೂ ವಾದವನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮಗೆ ಯಾವುದರಲ್ಲಿ ಸರಿ ಯಾವುದು ತಪ್ಪು, ಅಂದ್ರೆ ಯಾರ್ದು ಸರಿ ಯಾರ್ದು ತಪ್ಪು ಅನ್ಸತ್ತೆ ನಿಮ್ಮ ದೃಷ್ಟಿಯಲ್ಲಿ ನೀವು ನೋಡಿದಾಗ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಯಾಕಂದ್ರೆ ಇದರಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ತನಿಖೆ ಆಗಿಲ್ಲ. ಸದ್ಯ ತನಿಖೆಗೆ ಒಳಪಟ್ಟಿರೋದು ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ. ಹೀಗಾಗಿ ಈ ಕ್ಷಣಕ್ಕೂ ಇದರಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಜಡ್ಜ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಅಷ್ಟರ ಒಳಗಾಗಿ ಓರ್ವ ವ್ಯಕ್ತಿಯ ಪ್ರಾಣ ಅಂತೂ ಹೊರಟೋಗಿಬಿಟ್ಟಿದೆ. ಏನಿದು ಪ್ರಕರಣ ಅನ್ನೋದನ್ನು ವಿವರಿಸ್ತಾ ಹೋಗ್ತೀನಿ. ಈಗಾಗಲೇ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಮಂದಿ ಗಮನಿಸಿರ್ಬೋದು, ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಕೇರಳದಲ್ಲಂತೂ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ವಿಚಾರವನ್ನ ಇಟ್ಕೊಂಡು ಬೇರೆ ರೀತಿಯಲ್ಲಿ ಒಂದಷ್ಟು ವಿಡಿಯೋಗಳನ್ನು ಮಾಡಲಾಗ್ತಿದೆ, ಟ್ರೋಲ್ ಮಾಡಲಾಗ್ತಾ ಇದೆ, ಒಂದು ರೀತಿಯಲ್ಲಿ ಟ್ರೆಂಡ್ ಆಗಿಬಿಟ್ಟಿದೆ ಈ ವಿಡಿಯೋ. ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಒಂದು ವೇಳೆ ಘಟನೆ ನಡೆದಿದ್ದು ಕೇರಳದ ಕೊಯಿಕೋಡ್ ಭಾಗದಲ್ಲಿ. ಅಲ್ಲಿ ದೀಪಕ್ ಎನ್ನುವಂತಹ ಓರ್ವ ವ್ಯಕ್ತಿ ಇರ್ತಾರೆ. ಅವರ ವಯಸ್ಸು 41. ತನ್ನ ತಂದೆ ಮತ್ತೆ ತಾಯಿಯ ಜೊತೆಗೆ ಅವರು ವಾಸವನ್ನ ಮಾಡ್ತಾ ಇರ್ತಾರೆ. ಅವರು ಒಂದು ಸೇಲ್ಸ್ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡ್ತಿದ್ದಂತ ವ್ಯಕ್ತಿ. ಅವರು ಶುಕ್ರವಾರ ಗೋವಿಂದಪುರಂನಿಂದ ಪಯ್ಯನ್ನೂರ್ ಎನ್ನುವಂತ ಪ್ರದೇಶಕ್ಕೆ KSRTC ಬಸ್ನಲ್ಲಿ ಪ್ರಯಾಣವನ್ನ ಮಾಡ್ತಿರ್ತಾರೆ. ನೀವು ಆ ದೃಶ್ಯದಲ್ಲಿ ಗಮನಿಸಿರುವ ರೀತಿಯಲ್ಲಿ ಬಸ್ ಕಂಪ್ಲೀಟ್ ರಶ್ ಆಗಿರುತ್ತೆ, ಇವರೆಲ್ಲರೂ ಕೂಡ ನಿಂತ್ಕೊಂಡಿರ್ತಾರೆ. ಆ ನಿಂತ್ಕೊಂಡಿದ್ದಂತ ಸಂದರ್ಭದಲ್ಲಿ ಆ ಬಸ್ಸಿಗೆ shimjitha mustafa ಎನ್ನುವಂತ ಹೆಣ್ಣು ಮಗಳ ಎಂಟ್ರಿ ಆಗುತ್ತೆ. ಆಕೆ ಯಾರು ಅಂದ್ರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ಅಂದ್ರೆ ಯೂಟ್ಯೂಬರ್, ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಂತ ಹೆಣ್ಣು ಮಗಳು ಆಕೆ.
ಆ ಯುವತಿ ಏನ್ ಮಾಡ್ತಾಳೆ ಅಂದ್ರೆ, ನೀವು ಆ ವಿಡಿಯೋವನ್ನ ಗಮನಿಸಿದ್ರಲ್ಲ, ಆ ವಿಡಿಯೋವನ್ನ ರೆಕಾರ್ಡ್ ಮಾಡಿ ತಕ್ಷಣವೇ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಬಿಡ್ತಾರೆ. ಅಂದ್ರೆ ಈ ವ್ಯಕ್ತಿ ತಮ್ಮ ಪಾಡಿಗೆ ತಾವು ಪ್ರಯಾಣವನ್ನ ಮಾಡ್ತಿರ್ತಾರೆ, ಈ ಹೆಣ್ಣು ಮಗಳ ಎಂಟ್ರಿ ಆಗತ್ತೆ, ಹೆಣ್ಣು ಮಗಳು ಒಂದು ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೊಳ್ತಾಳೆ. ಅದಾದ ಬಳಿಕ ಆಕೆ ಏನ್ ಮಾಡ್ತಾಳೆ, ಆ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಪ್ಲೋಡ್ ಮಾಡಿ ಬಿಡ್ತಾಳೆ. ಅದರ ಕೆಳಗಡೆ ಏನೋ ಒಂದಷ್ಟು ಬರ್ಕೊಂಡಿರ್ತಾಳೆ ಆಕೆ. ಅಂದ್ರೆ ನನಗೆ ಈ ರೀತಿಯಾಗಿ ಲೈಂಗಿಕ ದೌರ್ಜನ್ಯವನ್ನು ಎಸಗುವಂತ ಪ್ರಯತ್ನ ನಡೆಯಿತು, ಅಥವಾ ನನಗೂ ಒಂದು ರೀತಿಯಲ್ಲಿ ಕಂಫರ್ಟೇಬಲ್ ಫೀಲ್ ಆಗ್ಲಿಲ್ಲ, ನನಗೆ ಬೇರೆ ರೀತಿಯಲ್ಲಿ ಅನ್ಸೋದಿಕ್ಕೆ ಶುರುವಾಯಿತು, ಹಾಗೆ ಹೀಗೆ ಅಂತೇಳಿ ಆಕೆ ಗಂಡು ಮಕ್ಕಳನ್ನ ದೂಷಿಸಿ ಅಥವಾ ಗಂಡಸರನ್ನ ದೂಷಿಸಿ ಆಕೆ ಒಂದು ಪೋಸ್ಟ್ ಅನ್ನ ಹಾಕಿಬಿಡ್ತಾಳೆ. ಅಂದ್ರೆ ಎಲ್ಲ ಗಂಡಸರು ಹೀಗೆ ಬಸ್ನಲ್ಲಿ ಹೋಗುವಾಗ ಉದ್ದೇಶಪೂರ್ವಕವಾಗಿ ಅಂತ ಕೆಲಸವನ್ನ ಮಾಡ್ತಾರೆ, ಹೀಗಾಗಿ ಹೆಣ್ಮಕ್ಳು ಎಚ್ಚರಿಕೆಯಿಂದ ಇರಬೇಕು, ಇನ್ನೊಂದಷ್ಟು ಗಂಡಸರಿಗೆ ವಾರ್ನಿಂಗ್ ಎನ್ನುವ ರೀತಿಯಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ, ಹೆಣ್ಮಕ್ಳು ಎಚ್ಚರಿಕೆಯಿಂದ ಇರಿ ಎನ್ನುವ ರೀತಿಯಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಿದ್ದೇನೆ ಅಂತ ಏನೋ ಒಂದಷ್ಟು ಬರಹಗಳನ್ನ ಹಾಕಿ ಆಕೆ ಪೋಸ್ಟ್ ಅನ್ನ ಮಾಡಿಬಿಡ್ತಾಳೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಆಕೆಗೆ ಇದ್ದಂಥ ಫಾಲೋವರ್ಸೇ 9,000ರಿಂದ 10,000 ಜನ. ಆದ್ರೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಆ ವಿಡಿಯೋ ಹೆಚ್ಚು ಕಡಿಮೆ 20 ಲಕ್ಷ ಜನರನ್ನ ತಲುಪಿ ಬಿಡುತ್ತೆ. ಅಂದ್ರೆ 2 ಮಿಲಿಯನ್ ವ್ಯೂಸ್ ಆಗಿ ಬಿಡುತ್ತೆ. ಇತ್ತ ಕಡೆಯಿಂದ ದೀಪಕ್ಗೆ ಏನಾಗಬಿಡುತ್ತೆ ಅಂದ್ರೆ ಎಲ್ಲರೂ ಕೂಡ ವಿಡಿಯೋವನ್ನ ಶೇರ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ದೀಪಕ್ ರಿಲೇಟಿವ್ಸ್ಗೂ ಕೂಡ ಆ ವಿಡಿಯೋವನ್ನ ಶೇರ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಲ್ಲರೂ ಕೂಡ ದೀಪಕ್ ಕುರಿತಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ದೀಪಕ್ ಹಾಗೆ ದೀಪಕ್ ಹೀಗೆ ಎನ್ನುವಂತ ರೀತಿಯಲ್ಲಿ. ಅದಕ್ಕಿಂತ ದೀಪಕ್ ಮಾನಸಿಕವಾಗಿ ಕುಗ್ಗೋದಕ್ಕೆ ಇನ್ನಷ್ಟು ಕಾರಣ ಆಗಿದ್ದೇನಪ್ಪ ಅಂದ್ರೆ ಆ ವಿಡಿಯೋ ಕೆಳಗಡೆ ಬಂದಿದ್ದಂತ ಕಾಮೆಂಟ್ಸ್ಗಳು. ಈಗ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗಾದ್ರೆ ಏನಾಗ್ಬಿಡುತ್ತೆ, ಕಮೆಂಟ್ಸ್ ಅನ್ನೋದು ತುಂಬಾ ಕಾಮನ್ ಅಂತ ಅನ್ಸ್ಬಿಡುತ್ತೆ. ಉದಾಹರಣೆಗೆ ಈಗ ಸೋಷಿಯಲ್ ಮೀಡಿಯಾ ಮೂಲಕ ನಾನು ಸುದ್ದಿಯನ್ನ ಕೊಡ್ತಾ ಇದ್ದೇನೆ, ನನ್ನ ಸುದ್ದಿಗೆ ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಹಾಕೋದಿಲ್ಲ ಕಮೆಂಟ್ಸ್. ಒಂದಷ್ಟು ಜನ ನೆಗೆಟಿವ್ ಹಾಕ್ತಾರೆ, ಒಂದಷ್ಟು ಜನ ಬಾಯಿಗೆ ಬಂದಂಗೆ ಬೈತಾರೆ, ಒಂದಷ್ಟು ಜನ ಮನೆ ಮಕ್ಕಳು ಎಲ್ಲರ ವಿಚಾರವನ್ನು ಕೂಡ ಹೊರಗಡೆ ತಂದು ಬೈಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈಗ ನಮ್ಗೆ ಏನಾಗ್ಬಿಟ್ಟಿದೆ ಅಂದ್ರೆ ಅದೆಲ್ಲವೂ ಕೂಡ ಅಭ್ಯಾಸ ಆಗ್ಬಿಟ್ಟಿದೆ, ಅದನ್ನ ಅರಗಿಸಿಕೊಳ್ಳುವಂತ ಶಕ್ತಿ ಒಂದು ಹಂತಕ್ಕೆ ಬಂದ್ಬಿಟ್ಟಿದೆ. ಆದ್ರೆ ದೀಪಕ್ ವಿಚಾರದಲ್ಲಿ ಆತ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಆತ ಹೆಚ್ಚಾಗಿ ಆಕ್ಟಿವ್ ಆಗು ಕೂಡ ಇರಲಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ ಅನ್ನೋದು ಕೂಡ ಆತನಿಗೆ ಹೆಚ್ಚಾಗಿ ಗೊತ್ತಿರಲಿಲ್ಲ. ಹೀಗಾಗಿ ಯಾವಾಗ ಈ ರೀತಿಯಾಗಿ ಕಮೆಂಟ್ಸ್ಗಳು ಬರೋದಕ್ಕೆ ಶುರುವಾಗ್ಬಿಡುತ್ತೋ ಆ ದೀಪಕ್ ಎನ್ನುವಂಥ ವ್ಯಕ್ತಿಗೆ ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಆತ ಮಾನಸಿಕವಾಗಿ ಸಂಪೂರ್ಣವಾಗಿ ಕುಗ್ಗಿ ಹೋಗಿ ಬಿಡ್ತಾನೆ. ಇನ್ನೊಂದು ಕಡೆಯಿಂದ ಆತನಿಗೆ ಆತನ ರಿಲೇಟಿವ್ಸ್ ಕೂಡ ವಿಡಿಯೋಗಳನ್ನು ಶೇರ್ ಮಾಡ್ತಿರ್ತಾರೆ, ಫ್ರೆಂಡ್ಸ್ ಕೂಡ ಶೇರ್ ಮಾಡ್ತಿರ್ತಾರೆ, ಎಲ್ಲರೂ ಏನಿದು ಎನ್ನುವ ರೀತಿಯಲ್ಲೂ ಕೂಡ ಕೇಳ್ತಿರ್ತಾರೆ. ಇಂಥ ರೀತಿಯಲ್ಲಿ ಆತ ತೀರಾ ತೀರಾ ಮಾನಸಿಕವಾಗಿ ಕುಗ್ಗಿ ಹೋಗಿ ಬಿಡ್ತಾನೆ. ಇತ್ತ ಈ ಯುವತಿಗೆ ಹೆಚ್ಚು ಕಡಿಮೆ 2 ಮಿಲಿಯನ್ ವ್ಯೂಸ್ ಸಿಕ್ಕಿ ಬಿಡುತ್ತೆ, ಶೇರ್ ಮೇಲೆ ಶೇರ್ ಆಗ್ಬಿಡುತ್ತೆ. ಜನ ದೀಪಕ್ಕೆ ಬಾಯಿಗೆ ಬಂದ ಹಾಗೆ ಬೈಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರ ನಡುವೆಯೂ ಕೂಡ ಒಂದಷ್ಟು ಮಂದಿ ದೀಪಕ್ಕೆ ಸಪೋರ್ಟ್ ಮಾಡಿಯೂ ಕೂಡ ಮಾತನಾಡಿದ್ರು. ಇದ್ರಲ್ಲಿ ದೀಪಕ್ ತಪ್ಪಿದ್ದ ಹಾಗೆ ಕಾಣಿಸ್ತಾ ಇಲ್ಲ, ಇದು ಯಾಕೋ ಲೈಕ್ಸ್ ಮತ್ತೆ ವ್ಯೂಸ್ಗೋಸ್ಕರ ಮಾಡಿದ ವಿಡಿಯೋ ಅಂತ ಅನಿಸ್ತಾ ಇದೆ ಅಂತ ಹೇಳಿ. ಇತ್ತ ದೀಪಕ್ ಶುಕ್ರವಾರ ಆ ಪ್ರೆಷರ್ ಅನ್ನ ತಡ್ಕೊಳ್ತಾರೆ, ಶನಿವಾರವೂ ಕೂಡ ಅದೇ ರೀತಿ ಒತ್ತಡ ಇರುತ್ತೆ, ಶನಿವಾರವೂ ಕೂಡ ತಡ್ಕೊಳ್ತಾರೆ. ಶನಿವಾರ ಸಂಜೆಯ ಸುಮಾರಿಗೆ ತನ್ನ ಫ್ರೆಂಡ್ಸ್ ಜೊತೆ ಒಂದಷ್ಟು ವಿಚಾರವನ್ನು ದೀಪಕ್ ಹಂಚ್ಕೊಳ್ತಾರಂತೆ. ಏನಂದ್ರೆ, ನಾನಲ್ಲಿ ಏನೂ ಕೂಡ ತಪ್ಪು ಮಾಡಿಲ್ಲ, ನಾನು ಸಾಕಷ್ಟು ವರ್ಷಗಳಿಂದ ಅದೇ ಬಸ್ನಲ್ಲಿ ಓಡಾಡ್ತಾ ಇದ್ದೇನೆ, ಅದೇ ರೂಟ್ನಲ್ಲಿ ಓಡಾಡ್ತಾ ಇದ್ದೇನೆ, ತುಂಬಾ ಜನರನ್ನು ನಾನು ಭೇಟಿಯಾಗಿದ್ದೇನೆ, ಇಲ್ಲಿಯವರೆಗೆ ಯಾರೂ ಕೂಡ ನನ್ನ ಮೇಲೆ ಆರೋಪವನ್ನ ಮಾಡಿಲ್ಲ. ಬಸ್ನಲ್ಲಿ ಹೋಗುವ ಸಂದರ್ಭದಲ್ಲಿ ತುಂಬಾ ಸುತ್ತಮುತ್ತ ಸಾಕಷ್ಟು ಹೆಣ್ಣು ಮಕ್ಕಳು ಇರ್ತಾರೆ, ಇಲ್ಲಿಯವರೆಗೆ ಯಾರ ಜೊತೆಗೂ ಕೂಡ ನಾನು ಅನುಚಿತವಾದಂಥ ವರ್ತನೆಯನ್ನು ತೋರಿಲ್ಲ, ನನ್ನ ಕ್ರಿಮಿನಲ್ ರೆಕಾರ್ಡ್ಸ್ ಯಾವುದೂ ಕೂಡ ಇಲ್ಲ.
ಆ ಯುವತಿ ನನ್ನನ್ನ ಆ ವಿಡಿಯೋ ಮೂಲಕ ತಪ್ಪಾಗಿ ತೋರಿಸಿ ಬಿಟ್ಟಿದ್ದಾಳೆ ಅಥವಾ ನನ್ನನ್ನು ಬೇರೆ ರೀತಿಯಲ್ಲಿ ತೋರಿಸುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಇವತ್ತು ನನ್ನ ಪರಿಸ್ಥಿತಿ ಹೇಗಾಗಿದ್ರೆ ನನ್ನ ಅಪ್ಪ ಅಮ್ಮನ ಎದುರುಗಡೆಯೂ ಕೂಡ ನನ್ನ ಮುಖವನ್ನ ಎತ್ತು ತೋರಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ, ಇದನ್ನ ತಡ್ಕೊಳಕ್ ಆಗ್ತಿಲ್ಲ ಅಂತ ಆತ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಂಡಿದ್ರಂತೆ. ಜೊತೆಗೆ ಆ ವ್ಯಕ್ತಿಯ ಬಾಸ್ ಹೇಳ್ತಾರಂತೆ, ಸೇಲ್ಸ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ರಲ್ಲ, ಆ ಸೇಲ್ಸ್ ಕಂಪನಿಯ ಬಾಸ್ ಅಥವಾ MD ಹೇಳ್ತಾರಂತೆ, ನಿನ್ನ ವ್ಯಕ್ತಿತ್ವ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ, ನೀನ್ ತಲೆ ಕೆಡಿಸ್ಕೊಳ್ಬೇಡ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಲೀಗಲ್ ಆಗಿ ಫೈಟ್ ಮಾಡೋಣ ಅಂತ ಹೇಳಿ ಅಂತಿಮವಾಗಿ ಲೀಗಲ್ ಆಗಿ ಫೈಟ್ ಮಾಡುವಂತ ನಿರ್ಧಾರಕ್ಕೂ ಕೂಡ ಬಂದಿದ್ರು. ಆದ್ರೆ ಶನಿವಾರ ರಾತ್ರಿ ಇನ್ನಷ್ಟು ಆ ಕಾಮೆಂಟ್ಸ್ಗಳನ್ನ ನೋಡಿ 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 ಹಿಂಸೆ ಆಗೋದಕ್ಕೆ ಶುರುವಾಗತ್ತೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ಜಡ್ಜ್ಮೆಂಟ್ ಅನ್ನ ಕೊಟ್ಟು ಆಗಿಬಿಟ್ಟಿರತ್ತೆ. ಭಾನುವಾರ ಬೆಳಿಗ್ಗೆ ಆಗುವಷ್ಟರಲ್ಲಿ ಅಪ್ಪ ಅಮ್ಮ ಹೋಗಿ ಬಾಗಿಲನ್ನ ತಟ್ಟುವ ಸಂದರ್ಭದಲ್ಲಿ ದೀಪಕ್ ಬಾಗಿಲನ್ನ ಓಪನ್ ಮಾಡೋದಿಲ್ಲ. ಅದಾದ ಬಳಿಕ ಫೋರ್ಸ್ಫುಲಿ ಆ ಡೋರನ್ನ ಮುರಿದು ಒಳಗಡೆ ನುಗ್ಗದ ಸಂದರ್ಭದಲ್ಲಿ ದೀಪಕ್ ಸಾವನ್ನಪ್ಪಿದ ಸ್ಥಿತಿಯಲ್ಲಿ ಅವರ ದೇಹ ಪತ್ತೆ ಆಗಿ ಬಿಡುತ್ತೆ. ಇದು ಆದಂಥ ಘಟನೆ. ಅಂದ್ರೆ 18 ಸೆಕೆಂಡ್ನ 2 ಮಿಲಿಯನ್ ವ್ಯೂಸ್ ಅನ್ನ ಕಂಡಂತ ಒಂದು ವಿಡಿಯೋ ಈ ವ್ಯಕ್ತಿಯ ಪ್ರಾಣವನ್ನ ತೆಗೆದು ಬಿಡ್ತು. ಇದು ಆದಂಥ ಘಟನೆ. ಈ ಘಟನೆ ಆಗ್ತಾ ಇದ್ದ ಹಾಗೆ ಯಾರ್ಯಾರು ಶಿಂಜಿತಾ ಮುಸ್ತಫಳನ್ನ ಬೆಂಬಲಿಸಿದ್ರು ಅವರೇ ಉಲ್ಟಾ ಹೊಡೆಯೋದಕ್ಕೆ ಶುರು ಮಾಡ್ಕೊಂಡ್ ಬಿಡ್ತಾರೆ. ಶಿಂಜಿತಾಳನ್ನ ಬಾಯಿಗೆ ಬಂದಾಗ ಬೈಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೋಡು, ನೀನೇ ಈಗ ಮಾಡ್ಬಿಟ್ಟೆ, ಒಬ್ಬ ವ್ಯಕ್ತಿಯ ಪ್ರಾಣವನ್ನ ತೆಗೆದು ಬಿಟ್ಟೆ ಅಂದ್ರೆ ಅವತ್ತು ಶಿಂಜಿತಾಳನ್ನ ಸಪೋರ್ಟ್ ಮಾಡಿದ್ರು, ನೀನ್ ಇದ್ರ ವಿರುದ್ಧ ಲೀಗಲ್ ಆಗಿ ಫೈಟ್ ಮಾಡಬೇಕು, ನೀನು ದೂರು ಕೊಡಬೇಕು, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಜನ ತಕ್ಷಣವೇ ಉಲ್ಟಾ ಹೊಡೆದು ಬಿಡ್ತಾರೆ. ಅಂದ್ರೆ ನಮ್ಮಲ್ಲಿ ಹಂಗೆ ನಾವು ಯಾವಾಗ ಯಾವ ರೀತಿ ಬೇಕಾದ್ರೂ ತಕ್ಷಣ ತಕ್ಷಣವೇ ಟರ್ನ್ ಆಗ್ಬಿಡ್ತೀವಿ. ಇಲ್ಲೂ ಕೂಡ ಹಾಗೆ ಆಗ್ಬಿಡುತ್ತೆ. ಜನ ಆಗ ಶಿಂಜಿತಾ ಮುಸ್ತಾಫಳನ್ನ ಬಾಯಿಗೆ ಬಂದ ಹಾಗೆ ಬೈಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ನಂತರ shimjitha mustafa ಮತ್ತೊಮ್ಮೆ ಇನ್ನೊಂದು ವಿಡಿಯೋವನ್ನ ಮಾಡ್ಬಿಡ್ತಾರೆ. ಏನಂತ ಹೇಳಿ, ಇಲ್ಲ ನಾನು ಆ ವ್ಯಕ್ತಿಯ ಸಾವಿಗೆ ಕಾರಣ ಅಲ್ಲ, ನಾನು ಯಾಕೆ ವಿಡಿಯೋ ಮಾಡಿದೆ ಅಂದ್ರೆ ಅಲ್ಲಿ ಇನ್ನೋರ್ವ ಹೆಣ್ಣು ಮಗಳಿಗೆ ಅದೇ ರೀತಿಯಾಗಿ ಆಗ್ತಾ ಇತ್ತು, ಅದನ್ನ ನಾನು ಮೊದಲು ನೋಡಿದೆ, ಆ ಕಾರಣಕ್ಕಾಗಿ ನಾನು ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಶುರು ಮಾಡಿಕೊಂಡೆ, ಸಾಕ್ಷಿಗೆ ಇರ್ಲಿ ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಜನರಿಗೆ ವಾರ್ನಿಂಗ್ ಕೊಡುವಂತ ಉದ್ದೇಶದಿಂದ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದೆ ಎನ್ನುವ ರೀತಿಯಲ್ಲಿ. ಆದ್ರೆ ಈಗ ಅದೇ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಂತ ಸಹ ಪ್ರಯಾಣಿಕರು ಹೇಳುವ ಪ್ರಕಾರ ದೀಪಕ್ ಆ ರೀತಿಯಾದಂಥ ವರ್ತನೆ ಮಾಡಿದ್ ಕಂಡಿಲ್ಲ, ಅಲ್ಲಿ ಇನ್ಯಾರಿಗೋ ದೀಪಕ್ ಆ ರೀತಿಯಾಗಿ ಮಾಡಿರ್ಲಿಲ್ಲ, ಈ ಹೆಣ್ಣು ಮಗಳೇ ಮೊದಲೇ ಬರುವಾಗಲೇ ಆ ಸೆಲ್ಫಿ ಸ್ಟಿಕ್ ಇರುತ್ತಲ್ಲ ಅದನ್ನ ಇಟ್ಕೊಂಡು ವಿಡಿಯೋ ಮಾಡ್ತಾನೆ ಬಂದಿದ್ಲು ಈ ಹೆಣ್ಣು ಮಗಳು ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಹೇಳ್ತಿದ್ದಾರೆ. ಯಾವ ಸತ್ಯ ಯಾವ ಸುಳ್ಳು ಈ ಹಂತಕ್ಕೆ ಯಾವುದು ಕೂಡ ಗೊತ್ತಿಲ್ಲ. ಆದ್ರೆ ಓರ್ವ ವ್ಯಕ್ತಿಯ ಪ್ರಾಣ ಹೋಗಿದ್ದು ಮಾತ್ರ ಸತ್ಯ. ಇಷ್ಟೆಲ್ಲ ಆದ್ಮೇಲೆ ಎಲ್ಲರೂ ಕೂಡ ಶಿಂಜಿತಾಳನ್ನ ಬೈಯೋದಕ್ಕೆ ಶುರು ಮಾಡ್ಕೊಂಡ್ಮೇಲೆ ಶಿಂಜಿತಾ ಆ ವಿಡಿಯೋವನ್ನ ಇದೀಗ ಡಿಲೀಟ್ ಮಾಡಿದ್ದಾರೆ. ಸದ್ಯಕ್ಕೆ ಶಿಂಜಿತಾ ತಲೆಮರೆಸ್ಕೊಂಡಿದ್ದಾರೆ, ಎಲ್ಲಿದ್ದಾರೆ ಏನು ಎತ್ತ ಅಂತ ಗೊತ್ತಿಲ್ಲ. ಇನ್ನೊಂದು ಕಡೆಯಿಂದ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಮೊದಲಿಗೆ ದೀಪಕ್ ಕುಟುಂಬಸ್ಥರು shimjitha mustafa ವಿರುದ್ಧ ದೂರನ್ನ ಕೊಟ್ಟರು, ಸಾವಿಗೆ ಕಾರಣ ಆಕೆ ಎನ್ನುವ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ ಪೊಲೀಸರು ಕೂಡ ಇದೀಗ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಇನ್ನೊಂದು ಕಡೆಯಿಂದ ಶಿಂಜಿತಾ ಮುಸ್ತಫಳನ್ನ ಅರೆಸ್ಟ್ ಮಾಡಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಎನ್ನುವ ರೀತಿಯಲ್ಲೂ ಕೂಡ ಜನ ಒತ್ತಾಯಿಸೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಇದೀಗ justice for Deepak Kumar ಎನ್ನುವಂಥದ್ದು ದೊಡ್ಡ ಕ್ಯಾಂಪೇನ್ ಆರಂಭ ಆಗಿದೆ. ದೀಪಕ್ಗೆ ಬಹಳ ದೊಡ್ಡ ಮಟ್ಟಿಗಿನ ಬೆಂಬಲ ವ್ಯಕ್ತವಾಗ್ತಿದೆ. ಬಹುತೇಕರೆಲ್ಲರೂ ಕೂಡ ದೀಪಕ್ ಪರವಾಗಿ ನಿಂತ್ಕೊಂಡಿದ್ದಾರೆ. ಅಂದ್ರೆ ಹೆಣ್ಣು ಮಕ್ಕಳಿಗೆ ಹೌದು, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಸಾಕಷ್ಟು ಸಂಕಟವನ್ನು ಅನುಭವಿಸ್ತಿದ್ದಾರೆ, ಸಾರ್ವಜನಿಕವಾಗಿ ಓಡಾಡುವಂತ ಸಂದರ್ಭದಲ್ಲೂ ಕೂಡ ಒಂದಷ್ಟು ಮಂದಿ ಲೈಂಗಿಕವಾಗಿ ಅವರಿಗೆ ದೌರ್ಜನ್ಯವನ್ನು ಎಸಗ್ತಾರೆ, ಅದೆಲ್ಲವೂ ಕೂಡ ಹೌದು. ಆದ್ರೆ ಹೆಣ್ಣು ಮಕ್ಕಳು ಒಮ್ಮೊಮ್ಮೆ ತಮಗೆ ಇದ್ದಂತ ಕಾನೂನಿನ ಅವಕಾಶವನ್ನ ಅಥವಾ ಸಾರ್ವಜನಿಕವಾಗಿ ಜನ ತೋರುವಂತ ಅನುಕಂಪವನ್ನ ಅಥವಾ ಸಾರ್ವಜನಿಕ ವಲಯದಲ್ಲಿ ಹೆಣ್ಣು ಮಕ್ಕಳ ಕುರಿತಾಗಿ ಇರುವಂತ ಒಂದೊಳ್ಳೆ ಅಭಿಪ್ರಾಯ ಅಥವಾ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗತ್ತೆ ಈ ರೀತಿಯ ಒಂದು ಭಾವನೆ ಇದೆಯಲ್ಲ, ಅದನ್ನ ಮಿಸ್ಯೂಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾ ಬಂದ ಬಳಿಕ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ವಾದ ಮಾಡ್ತಾ ಇದ್ದಾರೆ. ಈಗ shimjitha mustafa ಬಗ್ಗೆ ಇನ್ನೊಂದಷ್ಟು ಮಾತುಗಳು ಕೇಳಿ ಬರ್ತಿರೋದೇನಪ್ಪಾ ಅಂದ್ರೆ, ಹೌದು, ಆ ರೀತಿಯಾಗಿ ಅಂದ್ರೆ ಯಾರೊಬ್ರು ಟಚ್ ಮಾಡುವ ಸಂದರ್ಭದಲ್ಲಿ ಒಂಥರ ಬೇರೆ ರೀತಿಯಲ್ಲಿ ಅನುಭವ ಆಗ್ತಿದೆ ಅಂದಾಗ ಅಥವಾ ಏನೋ ನನಗೆ ದೌರ್ಜನ್ಯ ಆಗ್ತಿದೆ ಅಂತ ಫೀಲ್ ಆದಾಗ ಅಲ್ಲೇ ಧ್ವನಿ ಎತ್ತಬೇಕಿತ್ತು, ಅಲ್ಲೇ ದೀಪಕ್ಕೆ ಪ್ರಶ್ನೆ ಮಾಡಬೇಕಿತ್ತು, ಅಲ್ಲೇ ದೀಪಕ್ಕೆ ಕೇಳಬೇಕಿತ್ತು, ಯಾಕೆ ಹೀಗೆ ಮಾಡ್ತಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡಿ ಕೇಳಬೇಕಿತ್ತು. ಆಗ ಅಲ್ಲಿ ಸುತ್ತಮುತ್ತ ಇದ್ದಂತ ಜನ ಬೆಂಬಲಕ್ಕೆ ನಿಂತ್ಕೊಳ್ತಾ ಇದ್ರು. ಇನ್ನೂ ಏನಾದ್ರೂ ಸಮಸ್ಯೆ ಆಗಿತ್ತು ಅಂದ್ರೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೊಡಬೇಕಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವ ಬದಲಾಗಿ, ಅಂದ್ರೆ ನಿಜವಾಗ್ಲೂ ದೌರ್ಜನ್ಯ ಆಗಿದ್ದು ಹೌದು ಅಂತ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋಕ್ಕೂ ಮುನ್ನ ಅದೇ ವಿಡಿಯೋವನ್ನ, ಅಂದ್ರೆ ಸಾಕ್ಷಿಗೋಸ್ಕರ ವಿಡಿಯೋ ಮಾಡ್ಕೊಂಡಿದ್ದು ಹೌದು ಅಂತ ಆದ್ರೆ ಸೀದಾ ಪೊಲೀಸ್ ಸ್ಟೇಷನ್ ಹೋಗಿ ದೂರೊಂದನ್ನ ಕೊಟ್ಟು ಆ ವಿಡಿಯೋವನ್ನ ಸಾಕ್ಷಿಯಾಗಿ ಪೊಲೀಸರಿಗೆ ಕೊಡಬಹುದಿತ್ತು. ಪೊಲೀಸರು ಏನ್ ಮಾಡ್ಬೇಕು ಅಂತ ನೋಡ್ಕೊಳ್ತಾ ಇದ್ರು. ಆದ್ರೆ ಅದರ ಬದಲಾಗಿ ನೇರ ನೇರವಾಗಿ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿದ್ದನ್ನ ಗಮನಿಸ್ತಾ ಇದ್ರೆ ಇದರಲ್ಲಿ ಲೈಕ್ಸು ವ್ಯೂಸ್ನ ಆಸಕ್ತಿಯೇ ಜಾಸ್ತಿ ಇದೆ ಹೊರತಾಗಿ ದೌರ್ಜನ್ಯದ ಬಗ್ಗೆ ಧ್ವನಿ ಎತ್ತಿದ ರೀತಿಯಲ್ಲಿ ಅಥವಾ ದೌರ್ಜನ್ಯವನ್ನ ಪ್ರಶ್ನೆ ಮಾಡುವ ರೀತಿಯಲ್ಲಿ ಎಲ್ಲೂ ಕೂಡ ಅನಿಸ್ತಾ ಇಲ್ಲ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಜನ ಇದೀಗ ವಾದವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಪ್ರಕರಣ ಇಲ್ಲಿವರೆಗೆ ಬಂದಿದೆ. shimjitha mustafa ನಾಪತ್ತೆಯಾಗಿದ್ದಾರೆ. ಪೊಲೀಸರು ಮನೆಗೆ ಹೋದಾಗ ಅವರು ಮನೆಯಲ್ಲಿ ಇರ್ಲಿಲ್ವಂತೆ. ಇನ್ನೊಂದು ಕಡೆಯಿಂದ ಪೊಲೀಸರು ಕೂಡ ತನಿಖೆಯನ್ನು ಆರಂಭಿಸಿದ್ದಾರೆ. ಮಾನವ ಹಕ್ಕುಗಳ ಆಯೋಗವೂ ಕೂಡ ಎಂಟ್ರಿ ಕೊಟ್ಟಿದೆ. ಕೇರಳದಲ್ಲಿ ನಟ ನಟಿಯರು, ಸಾಮಾಜಿಕ ಹೋರಾಟಗಾರರು, ಇನ್ನು ಬೇರೆ ಬೇರೆ ರಂಗದಲ್ಲಿ ತಮ್ಮಂತಾವು ಗುರುತಿಸಿಕೊಂಡಂತವ್ರು ಅವರೆಲ್ಲರೂ ಕೂಡ ಇದೀಗ ದೀಪಕ್ ಪರವಾಗಿ ಧ್ವನಿ ಎತ್ತೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆರಂಭದಲ್ಲಿ shimjitha ಮುಸ್ತಫಾಗೆ ಬೆಂಬಲ ವ್ಯಕ್ತವಾಗಿತ್ತು. ಆದ್ರೆ ಈಗ ಒಂದಷ್ಟು ಮಂದಿ ಸೂಕ್ಷ್ಮವಾಗಿ ವಿಡಿಯೋವನ್ನ ಗಮನಿಸ್ತಾ ಇದ್ದಾರೆ. ಈಗ ದೀಪಕ್ ಪರವಾಗಿ ಸಾಕಷ್ಟು ಮಂದಿ ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ಕಾರಣ, ದೀಪಕ್ ಸ್ನೇಹಿತರು, ಅವರ ಸಂಬಂಧಿಕರು, ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಶಾಂತ ಸ್ವಭಾವದ ವ್ಯಕ್ತಿ, ಯಾರ ಸುದ್ದಿಗೂ ಕೂಡ ಹೋದಂತವರಲ್ಲ, ಅಪ್ಪ ಅಮ್ಮ ಆತ ಅಷ್ಟೇ ಅಂತ ಹೇಳಿ ಬದುಕನ್ನು ನೋಡ್ಕೊಂಡಿದ್ದಂತ ವ್ಯಕ್ತಿ, ಈ ರೀತಿಯಾಗಿಯೂ ಕೂಡ ಒಂದಷ್ಟು ಜನ ವಾದ ಮಾಡ್ತಾ ಇದ್ದಾರೆ. ಈ ಕ್ಷಣಕ್ಕಿಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳಿ ಜಡ್ಜ್ ಮಾಡೋದು ಬಹಳ ಕಷ್ಟ. ಪೊಲೀಸರು ತನಿಖೆಯನ್ನು ಆರಂಭಿಸಿದ್ದಾರೆ. ತನಿಖೆಯ ನಂತರ ಏನು ಎತ್ತ ಅನ್ನೋದು ವಿಚಾರ ಹೊರಗಡೆ ಬರಬೇಕಾಗತ್ತೆ. ಆದ್ರೆ ಒಂದು ಮಾತಂತೂ ಸತ್ಯ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದ್ರೆ ಸಾಕಷ್ಟು ಹೆಣ್ಣು ಮಕ್ಕಳು, ಎಲ್ಲಾ ಹೆಣ್ಣು ಮಕ್ಕಳು ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ನಿಜವಾಗ್ಲೂ ಸಾಕಷ್ಟು ಹೆಣ್ಣು ಮಕ್ಕಳು ಇವತ್ತಿಗೂ ಕೂಡ ಸಂಕಟವನ್ನ ಅನುಭವಿಸ್ತಾ ಇದ್ದಾರೆ. ಇವತ್ತೊಂದು ಹಾಸನದಲ್ಲಿ ಒಂದು ವಿಡಿಯೋವನ್ನ ಗಮನಿಸ್ತಾ ಇದ್ವಿ. ಪುಟ್ಟ ಬಾಲಕಿಯನ್ನ ಯಾರೋ ಒಬ್ಬ ಪಾಪಿ ಮನೆಯವರೆಗೂ ಕೂಡ ಫಾಲೋ ಮಾಡ್ಕೊಂಡು ಬಂದಿದ್ದ. ಆ ಹೆಣ್ಮಗಳು ಹೆದ್ರಿ ಮನೆ ಒಳಗಡೆ ಅಡಗಿ ಕುಳಿತುಕೊಳ್ಳುವಂತ ಪರಿಸ್ಥಿತಿ ಎದುರಾಯ್ತು. ಈಗಲೂ ಕೂಡ ಪ್ರತಿದಿನ ಅತ್ಯಾಚಾರ ಅಂತದೆಲ್ಲವನ್ನೂ ಕೂಡ ನೋಡ್ತಾನೆ ಇದ್ದೀವಿ. ಇದು ಒಂದು ಕಡೆಯಿಂದ ಆಗ್ತಾ ಇದೆ. ಆದ್ರೆ ಮತ್ತೊಂದು ಕಡೆಯಿಂದ ಇವತ್ತು ಗಂಡು ಮಕ್ಕಳ ಮೇಲೂ ದೌರ್ಜನ್ಯ ಆಗ್ತಾ ಇದೆ. ಗಂಡು ಮಕ್ಕಳು ಇವತ್ತು ಸಂಕಟವನ್ನು ಅನುಭವಿಸ್ತಾ ಇದ್ದಾರೆ, ಹಿಂಸೆಯನ್ನ ಅನುಭವಿಸ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಹೇಳಿಕೊಳ್ಳಲಾಗದೆ ಸಾಕಷ್ಟು ಜನ ಒದ್ದಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಂದ ಬೇರೆ ರೀತಿಯಲ್ಲಿ ಆಗ್ತಿರುವಂತ ಒಂದಷ್ಟು ದೌರ್ಜನ್ಯ, ಅದು ಕೂಡ ಫ್ಯಾಕ್ಟ್. ಮತ್ತೊಂದು ಕಡೆ ಏನಾಗ್ತಿದೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಕಾನೂನು ರೀತಿಯಲ್ಲಿ ಒಂದಷ್ಟು ಅವಕಾಶಗಳಿದ್ದಾವೆ.
ಸಾರ್ವಜನಿಕ ವಲಯದಲ್ಲಿ ಬೇಗ ಅನುಕಂಪ ವ್ಯಕ್ತವಾಗುತ್ತೆ, ಸಾರ್ವಜನಿಕರು ತಕ್ಷಣಕ್ಕೆ ಅವ್ರ ಪರವಾಗಿ ನಿಂತ್ಕೊಳ್ತಾರೆ. ಇದನ್ನು ಕೂಡ ಒಂದಷ್ಟು ಜನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸುಳ್ಳು ಸುಳ್ಳು ದೂರು ಕೊಡೋದು, ಅದು ವರದಕ್ಷಿಣೆ ಪ್ರಕರಣ ಮತ್ತೊಂದು ಮಗದೊಂದು ಅಂತ ಹೇಳಿ ಗಂಡಸರಿಗೆ ಹಿಂಸೆ ಕೊಡುವ ರೀತಿಯಲ್ಲಿ ದೂರನ್ನ ಕೊಡೋದು ಅಂತ ಜಾಸ್ತಿ ಆಗ್ತಿದೆ. ಅಥವಾ ಈ ರೀತಿಯಾಗಿ ಸುಳ್ಳು ಸುಳ್ಳೆ ಆರೋಪವನ್ನ ಮಾಡೋದು, ಅಂದ್ರೆ ಇನ್ಯಾರೋ ಮೇಲೆ ಸೇಡ್ ತೀರಿಸ್ಕೊಳ್ಬೇಕು, ಯಾರನ್ನೋ ಯಾವುದೋ ಪ್ರಕರಣ ಯಾವುದೋ ರೀತಿಯಲ್ಲಿ ಸಿಕ್ಕಾಕ್ಸ್ಕೊಳ್ಬೇಕು ಅಂತಾದ್ರೆ ನನ್ನ ಲೈಂಗಿಕ ದೌರ್ಜನ್ಯ ಆಯ್ತು ಅಂತ ಸುಳ್ಳು ಕೇಸ್ ಕೊಡೋದು, ಇಲ್ಲ ನನಗೆ ಇನ್ನೇನೋ ಮಾಡಿದ್ರು ಅಂತ ಹೇಳಿ ಸುಳ್ಳು ದೂರನ್ನ ಕೊಡೋದು, ಇಂಥದ್ದು ಕೂಡ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಯಾವ ರೀತಿಯಾಗಿ ಬ್ರೇಕ್ ಹಾಕಬೇಕು ಅನ್ನೋದು ಅರ್ಥ ಆಗದ ಸ್ಥಿತಿಯಲ್ಲಿ ನಮ್ಮ ಸರ್ಕಾರಗಳಿದೆ ಅಂತ ಅನಿಸ್ತಾ ಇದೆ. ಅಂದ್ರೆ ಅಂತ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಅಂದ್ರೆ ವಿಪರೀತ ಅಂದ್ರೆ ವಿಪರೀತ ಆಗೋದಕ್ಕೆ ಶುರುವಾಗಿದೆ. ಒಂದು ವೇಳೆ ಒಟ್ಟಾರೆ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.